ಈಗ ಗ್ಯಾಸ್ ಫೈರ್ ಅನ್ನ ಯಾವ ರೀತಿ ಹತ್ತತ್ತ, ಯಾವ ರೀತಿ ಬೆಂಕಿ ಹತ್ತಿರ್ತ, ಅದನ್ನ ಯಾವ ರೀತಿ ಎಲ್ಲರಿಗೆ ಕಾಣುತ್ತೆ, ಯಾರು ಎದ್ದು ಕುಂದ್ರೋದ್ ಅವಶ್ಯಕತೆ ಇಲ್ಲ. ಇಲ್ಲ, ತಡ್ರಿ, ಪೇಪರ್ ಬರ್ಲಿಲ್ಲ ಅಂದ್ರೆ ಕೈಗೆ ತೊಗೊಂಡ್ಬಿಡ್ತಾರ ಅದು. ಚಲೋ ಮಾಡ್ರ, ಚಲೋ ಮಾಡ. ಈಗ ಬೆಂಕಿ ಎತ್ತೈತೆ, ಯಾರೋ ಭಯ ಪಡ್ಬೇಡ್ರಿ. ಏ ಹಿಂದಕ್ಕೆ ಹೋಗ್ರಿ, ಮುಂದಕ್ಕೆ ಬರ್ಬೇಡ್ರಿ, ಹಿಂದಕ್ಕೆ ಹೋಗ್ರಿ. ಬಕೆಟ್ ನೋಡ್ರಿ ಲಾಕರ್ನಾಗ. ಹಾ, ಇಲ್ಲ, ಸಮೀಪ ಹಿಡಿಬೇಡ್ರಿ, ಇವ್ರ ದೂರ ದೂರ ಬರ್ರಿ. ಪೇಪರ್ಗೆ ಹಚ್ಕೊಂಡ್ರಿ ಇಲ್ಲಂದ್ರ. ಹೌದ್ರಾ? ಏ ಹಂಗ್ ಬೇಡ್ರಿ, ಇವ್ರ ಬೇಡ. ಈಗ ನೋಡ್ರಿ, ಬೇಡ ಬಿಡ್ರಿ. ಈಗ ನೋಡ್ರಿ, ಇದು ಬೆಂಕಿ ಎತ್ತೈತಿ. ಆರ್ತ ಬೆಂಕಿ? ಇಲ್ಲ, ಇಲ್ಲ, ಅದು ಕಚ್ಚಿ ಬಿಡ್ರಿ. ಅದು ಬೆಂಕಿ ಆರ್ತು. ಅಲ್ಲಿ ಯಾಕೆ ಆರ್ತದು? ಅಲ್ಲಿ ಉರಿಯಲು ಬೇಕಾದಂತ ಅನಿಲ ಏನಿತ್ತಲ್ಲ ಅದು ಬರೋದು ಸ್ಟಾಪ್ ಆಯ್ತು. ನಾ ಏನ್ ಮಾಡಿದೆ, ಜಸ್ಟ್ ಈ ಹೋಲ್ ಬಂದ್ ಮಾಡಿದೆ. ಇನ್ನೊಮ್ಮೆ ಹಚ್ರಿ. ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ. ಆರ್ತ್ರ ಹಚ್ರಿ. ಮತ್ತೆ ಬಕೆಟ್ ತೋರ್ಸ್ರಿ ಅದನ್ನ, ಒಂದ್ ಎರಡು ಬಕೆಟ್ ನೀರು ಹಾಕಿ. ಇಲ್ಲಿ ಇಷ್ಟು ಹಿಡಿದು ಏನ್ ಮಾಡ್ಬೇಕು? ವೆರಿ ಗುಡ್. ಅಂದ್ರೆ ಈ ನಾವ್ ಹಿಂಗ ಬಿಟ್ಟು ಅಂದ್ರ ಅಲ್ಲಿ ಉರುವಂತ ವಸ್ತುಗಳು ಅದಕ್ಕೆ ತಾಗಿ ತಾಗಿ ಏನಾಗತ್ತ, ತಾಗಿ ತಾಗಿ ಏನಾಗತ್ತ ಅಂದ್ರ ಅಲ್ಲೇ ಮತ್ ಬೇರೆ ವಸ್ತುಗಳಿಗೆ ಬೆಂಕಿ ಹತ್ತತ್ತ. ಬೆಂಕಿ ಹತ್ತಿ ಅದ್ ಏನ್ ಮಾಡುತ್ತ, ಮನಿಯನ್ನ ಸುಟ್ಟು ಬಿಡುತ್ತ. ಅದಕ್ಕೆ ನೀವೇನ್ ಜಸ್ಟ್ ಇಷ್ಟು ಮುಟ್ಬಿಟ್ಟು ಇದು ಯಾಕೆ ಏರು ಪಾಸ್ ಆಗ್ಲಿಲ್ಲ ಅಲ್ಲೇ, ಹೌದ್ರ? ಹೀಗಾಗಿ ಅದು ಏನಾತು, ಏರ್ ಕಟ್ ಆಗತ್ತನ ಅದು ಆರ್ಲಿಲ್ಲ. ಅದ್ರ ಸಲುವಾಗಿ ನಾ ಏನ್ ಮಾಡ್ಬೇಕು, ಗಟ್ಟಿ ಅದು ಬಂದ್ ಮಾಡುವಾಗ ಸ್ವಲ್ಪ ಏನಾರ ಶೇಕ್ ಮಾಡಿದ್ರಂದ್ರ ಆ ಬೆಂಕಿ ಏನಾಗುತ್ತ, ಅಲ್ಲಿ ಏನಾರ ಗ್ಯಾಸ್ ಸ್ವಲ್ಪ ಲೀಕ್ ಆಗ್ತಿದ್ರ ಬೆಂಕಿ ಸೀದಾ ಅಲ್ಲಿಗೆ ಬಂದ್ಬಿಡ್ತು ನಿಮ್ ಕೈಗೆ. ಫಸ್ಟ್ ನಾವು ಆ ಬೆಂಕಿಯ ವಿರುದ್ಧ ದಿಕ್ಕಿನಲ್ಲಿರ್ಬೇಕು. ಈ ರೀತಿ ನಾವು ಬೆಡ್ಶೀಟ್ ಅನ್ನ ಹಿಡಿಬೇಕಂದ್ರ ಅದು ಬೆಂಕಿ ಏನಾದ್ರೂ ನಮ್ ಕಡೆ ಬಂದ್ರ ನಾವು ಸೇಫ್ ಆಗಿರ್ಬೇಕು ಅನ್ನೋಗೋಸ್ಕರ ಇಷ್ಟಿರ್ತಲ್ಲ. ಇದನ್ನೇನ್ ಮಾಡ್ಬೇಕು, ಪೂರ್ತಿ ಬ್ಲಾಂಕೆಟಿಗೆ ಹಾಕಂಗ್ ಮುಚ್ಚು.
ಈ ಜಾಗ ಆಗತೈತಿ, ಬಟ್ ಬೆಂಕಿ ಈ ರೀತಿ ಫಸ್ಟ್ ನಾವು ಸೇಫ್ ಇರ್ಬೇಕು. ನಾವು ಸೇಫ್ ಇರೋದ್ರ ಜೊತೆಗೆ ಇಲ್ಲಿ ನಾವು ನೋಡ ಫಸ್ಟ್ ಒಂದು ಮೆಥಡ್ ಐತಿ. ಫಸ್ಟ್ ಈ ಬಲಗೈಯನ್ನ ತಗೊಂಡು ಇದನ್ನ ಹಿಂಗ್ ಡಬ್ ಹಾಕ್ಬೇಕು. ಅದೇನಾತ್ ಬೆಂಕಿ ಇಲ್ಲಿ ಸ್ವಲ್ಪ ನಾ ಕರೆಕ್ಟ್ ಆಗಿ ಸ್ಲೋ ಆಗ್ಬಾರ್ದು, ಇಲ್ಲ ಸರ್ ಶಿಸ್ತಿಲ್ಲ. ಪುಟ್ಟಿ ಒಳಗೆ ಬೆಂಕಿ ಅಥವಾ ಯಾವ್ದಾರ ಕಡಾಯಿ ಪುಟ್ಟಿ ಒಳಗೆ ಬೆಂಕಿ ಆಗಿತ್ತಂದ್ರ ನೀವೇನ್ ಮಾಡ್ಬೇಕು? ಈ ರೀತಿ ಅದಕ್ಕ ಗಾಳಿ ವಿರುದ್ಧ ದಿಕ್ಕಿನಲ್ಲಿ ಹೋಗಿ ಈ ರೀತಿ ಹೋಗಿದು ಬ್ಲಾಂಕೆಟ್ ಮುಚ್ಚಬೇಕು. ಅಲ್ಲಿ ಏನಾತ್ರಿ? ಬೆಂಕಿ ಆರ್ತು. ಯಾಕೆ ಆರ್ತದ? ಗಾಳಿ ಆರ್ಲಿಲ್ಲ, ಹೌದಲ್ಲ? ಬೇರೆ ಬೆಂಕಿ ಆದ್ರೆ ಆರಿ ಬಿಡ್ತಿತ್ತು. ಅದಕ್ಕೆ ನಾವೇನ್ ಮಾಡ್ಬೇಕು? ಇದಕ್ಕ
ಯಪ್ಪ, ಏನು ಕಾಣವಲ್ತ ಅಲ್ಲೇ. ಹೆಂಗ್ ಮಾಡಿದ್ರಲ್ಲ ಅವ್ರನ್ನೇ.
ಗಾಳಿ ಆ ಕಡೆ ಐತಿ, ಅದ್ರ ವಿರುದ್ಧ ದಿಕ್ಕಿ ಬರ್ಬೇಕು ನೋಡ್ರಿ. ಇದು ಗಾಳಿ ಒಮ್ಮೆ ಆ ಕಡೆ ಹೋಗುತ್ತ, ಒಮ್ಮೆ ಈ ಕಡೆ ಹೋಗುತ್ತ. ಅದ್ರ ವಿರುದ್ಧ ದಿಕ್ಕಿನೊಳಗೆ ಬಂದು ನಾವೇನ್ ಮಾಡ್ಬೇಕು? ಅದನ್ನ.
ಮುಚ್ಚಬೇಕು.